ಅಡುಗೆ ಮನೆಯಲ್ಲಿ ಪಾತ್ರೆಗಳ ಗಟ್ಟಿಯಾದ ಶಬ್ದವು ರಮೇಶನ ಕಿವಿಗೆ ಬೀಳುತ್ತಿತ್ತು. ಇದು ಅವನ ಹೆಂಡತಿ ಸುನೀತಾ ಕೆಲಸ ಮಾಡುವ ಹೊಸ ರೀತಿಯಾಗಿತ್ತು. ಪ್ರತಿ ವಸ್ತುಗಳನ್ನು ಮುರಿಯುವುದು, ಪಾತ್ರೆಗಳನ್ನು ಬೀಳಿಸುವುದು, ಹೀಗೆ ಮಾಡುತ್ತಾ ಅವಳು ಮನೆಯ ಜನರಿಗೆ ತನ್ನ ಕೋಪವನ್ನು ತೋರಿಸುತ್ತಿದ್ದಳು. ಆಗ ರಮೇಶ್ ತಯಾರಾಗಿ ತನ್ನ ಬ್ಯಾಗ್ ಎತ್ತಿಕೊಂಡು ಕೋಣೆಯಿಂದ ಹೊರಗೆ ಬಂದನು. ಏನಾಯಿತು ಸುನೀತಾ? ಯಾವ ಕೋಪ ಹೊರಗೆ ಹಾಕುತ್ತಿದ್ದೀಯಾ ಬೆಳಿಗ್ಗೆ ಬೆಳಿಗ್ಗೆ ಈ ಪಾತ್ರೆಗಳ ಮೇಲೆ? ಸುನೀತಾ ಉರಿದು ಬಿದ್ದಳು. ನಾನು ಹೇಳಿದೆನಲ್ಲ, ರೇಷನ್ ಅಂಗಡಿಯವನು ಹಣ ಕೇಳುತ್ತಿದ್ದಾನೆ. ಈಗ ನೀನೇ ಹೇಳು, ಏನು ಮಾಡುವುದೆಂದು. ಸಕ್ಕರೆ, ಚಹಾಪುಡಿ, ಕಡಲೆ ಹಿಟ್ಟು ಎಲ್ಲವೂ ಮುಗಿದು ಹೋಗಿದೆ. ಮೇಲಿಂದ ರೇಷನ್ ಅಂಗಡಿಯವರಿಗೆ 2 ತಿಂಗಳಿಂದ ಹಣ ಕೊಟ್ಟಿಲ್ಲ. ಅವನು ಈಗ ಹೇಳುತ್ತಿದ್ದಾನೆ, ಹಳೆ ಬಾಕಿ ತೀರಿಸಿ ನಂತರ ಹೊಸ ಸಾಮಾನುಗಳನ್ನು ತೆಗೆದುಕೊಂಡು ಹೋಗಿ ಎಂದು. ರಮೇಶ್ ಮೌನವಾಗಿ ತಲೆ ತಗ್ಗಿಸಿದನು. ಏನು ಉತ್ತರ ಕೊಡುವುದೋ ಅವನಿಗೆ ಅರ್ಥವಾಗಲಿಲ್ಲ. ಈಗ ಏನು ಮಾಡುವುದು ಹೇಳಿ? ಇವತ್ತು ಮಕ್ಕಳ ಸ್ಕೂಲ್ ಫೀಸ್ ನೋಟಿಸ್ ಬಂದಿದೆ. 3 ತಿಂಗಳ ಫೀಸ್ ಬಾಕಿ ಇದೆ. ನಾಳೆವರೆಗೆ ಭರ್ತಿ ಮಾಡದಿದ್ದರೆ ಹೆಸರು ತೆಗೆದುಹಾಕುತ್ತಾರೆ. ಅದೇ ಸಮಯದಲ್ಲಿ ಕೌಶಲ್ಯ ಅವರ ನಿಧಾನ ಹೆಜ್ಜೆ ಸಪ್ಪಳ ಕೇಳಿಸುತ್ತಿತ್ತು. ಅವರು ಮಂದಿರದಿಂದ ಮರಳಿ ಬಂದಿದ್ದರು. ರಮೇಶ್ ಅಮ್ಮನನ್ನು ನೋಡುತ್ತಿದ್ದಂತೆ ತಟ್ಟನೆ ಮುಂದೆ ಹೋಗಿ ಅವರ ಪಾದಗಳಿಗೆ ನಮಸ್ಕರಿಸಿದನು. ಅಮ್ಮ, ನಾನು ಇಂದು ಪುನಃ ನೌಕರಿ ಹುಡುಕಲು ಹೋಗುತ್ತಿದ್ದೇನೆ. ನೀವು ಆಶೀರ್ವಾದ ಮಾಡಿ. ಒಳ್ಳೆಯದಾಗಲಿ ಮಗ ಎಂದು ಹೇಳುತ್ತಾ ಅಮ್ಮ ಕೈಯನ್ನು ಮಗನ ತಲೆಯ ಮೇಲೆ ಇಟ್ಟರು. ಅವರ ಧ್ವನಿಯಲ್ಲಿ ಒಂದು ಅಮ್ಮನ ಪ್ರೀತಿ ಮತ್ತು ವಿಶ್ವಾಸವಿತ್ತು. ಹೋಗು ಮಗ, ದೇವರು ನಿನ್ನ ಜೊತೆ ಇರುತ್ತಾನೆ. ಇಂದು ಖಂಡಿತವಾಗಿಯೂ ನಿನಗೆ ಒಳ್ಳೆಯದಾಗುತ್ತದೆ. ಬಜರಂಗಬಲಿ ನಿನಗೆ ಸಹಾಯ ಮಾಡುತ್ತಾನೆ. ಅವರು ತಮ್ಮ ಚೀಲದಿಂದ ಪ್ರಸಾದ ತೆಗೆದು ರಮೇಶನ ಬಾಯಿಗೆ ಹಾಕಿದರು. ರಮೇಶ್ ಅಮ್ಮನ ಆಶೀರ್ವಾದ ಪಡೆದು ಬ್ಯಾಗ್ ಎತ್ತಿಕೊಂಡು ಮನೆಯಿಂದ ಹೊರಟನು. ಸ್ವಲ್ಪ ಸಮಯದ ನಂತರ ಕೌಶಲ್ಯ ಅವರು ತಮ್ಮ ಕೋಣೆಗೆ ಹೋಗಿ ಪೂಜೆಯ ಚೀಲ ಇಟ್ಟರು ಮತ್ತು ಒಂದು ಡ್ರಾಯರ್ನಿಂದ ಔಷಧಿ ಚೀಟಿಯನ್ನು ಹೊರತೆಗೆದರು. ಕಳೆದ ಕೆಲವು ದಿನಗಳಿಂದ ಅವರಿಗೆ ಸ್ವಲ್ಪ ಎದೆನೋವು ಮತ್ತು ಉಸಿರಾಟದ ತೊಂದರೆ ಇತ್ತು. ವೈದ್ಯರು ಬರೆದುಕೊಟ್ಟ ಔಷಧಿಗಳು ನಿನ್ನೆ ಮುಗಿದಿದ್ದವು. ಅವರು ಧೈರ್ಯ ತಂದುಕೊಂಡು ಚೀಟಿ ಎತ್ತಿಕೊಂಡು ಅಡುಗೆ ಮನೆಗೆ ಬಂದರು. ಮಗಳೇ, ಕೌಶಲ್ಯ ಅವರು ಮೆಲ್ಲಗೆ ಕರೆದರು. ಹೆದರುತ್ತಾ ಆ ಚೀಟಿಯನ್ನು ಮುಂದೆ ಚಾಚಿದರು. ಸುನೀತಾ ಮೊದಲೇ ಕೋಪದಿಂದ ಕುದಿಯುತ್ತಿದ್ದಳು. ಆ ಚೀಟಿಯನ್ನು ನೋಡಿ ಉರಿದು ಬಿದ್ದಳು. ಅವಳ ಮುಖ ಕೋಪದಿಂದ ಕೆಂಪಗಾಗಿತ್ತು. ಅಮ್ಮ, ನಿಮಗೆ ಮನೆಯ ಪರಿಸ್ಥಿತಿ ಗೊತ್ತಿದೆಯಲ್ಲವೇ? ಇಲ್ಲಿ ರೇಷನ್ಗಾಗಿ ನಮ್ಮಲ್ಲಿ ಹಣ ಇಲ್ಲ ಮತ್ತು ನಿಮಗೆ ಪ್ರತಿ ತಿಂಗಳ ಔಷಧಿಯ ಖರ್ಚು ಎಲ್ಲಿಂದ ತರಲಿ? ಸುನೀತಾಳ ತೀಕ್ಷ್ಣವಾದ ಧ್ವನಿ ಕೌಶಲ್ಯ ಅವರ ಹೃದಯವನ್ನು ಶೂಲದಂತೆ ಚುಚ್ಚಿತು. ಅವರಿಗೆ ಏನನ್ನೂ ಹೇಳಲಾಗಲಿಲ್ಲ. ಅವರು ಮೊದಲೇ ಗಾಬರಿ ಮತ್ತು ಅವಮಾನದ ಭಾರದಿಂದ ಅವರ ಕೈಗಳು ನಡುಗುತ್ತಿದ್ದವು ಮತ್ತು ಅವರ ಹಳೆಯ ಕನ್ನಡಕ ಜಾರಿ ನೆಲದ ಮೇಲೆ ಬಿತ್ತು. ಟಪ್ ಎನ್ನುವ ಶಬ್ದದ ಜೊತೆ ಒಂದು ಗ್ಲಾಸ್ ಕೂಡ ಒಡೆದು ಹೋಯಿತು. ಈ ಶಬ್ದ ಸುನೀತಾಳ ಕೋಪಕ್ಕೆ ಇನ್ನೊಂದು ಕಿಡಿಯಾಯಿತು. ಅವಳು ಸಿಡಿದೆದ್ದಳು. ವಾವ್, ಈಗ ಮತ್ತೊಂದು ಹೊಸ ಖರ್ಚು ಸಿದ್ಧವಾಗಿದೆ. ನಿಮ್ಮಿಂದಾಗಿ ನಮ್ಮ ಕಷ್ಟಗಳು ಎಂದಿಗೂ ಮುಗಿಯುವುದಿಲ್ಲ. ನಿಮಗೆ ಮಾಡಲು ಏನಾದರೂ ಕೆಲಸ ಇದೆಯಾ, ನಮ್ಮ ಮನೆಯ ಖರ್ಚು ಹೆಚ್ಚು ಮಾಡುವುದನ್ನು ಬಿಟ್ಟು? ಸುನೀತಾಳ ಮಾತುಗಳು ಸುತ್ತಿಗೆಯ ಹಾಗೆ ಕೌಶಲ್ಯ ಅವರ ಆತ್ಮಾಭಿಮಾನದ ಮೇಲೆ ಗಾಯ ಮಾಡುತ್ತಿದ್ದವು.
ಅಪಮಾನವನ್ನು ನುಂಗಿ ಮೌನವಾಗಿ ನಿಂತಿದ್ದರು. ನಂತರ ತಮ್ಮ ಮುರಿದ ಕನ್ನಡಕದ ಚೂರುಗಳನ್ನು ಎತ್ತಿಕೊಂಡು ತಮ್ಮ ಕೋಣೆಗೆ ಹೋದರು. ರಮೇಶ್ ಅವರ ಪ್ರೀತಿಯ ಮಗ ಪ್ರತಿದಿನ ಬೆಳಿಗ್ಗೆ ತನ್ನ ಕಣ್ಣುಗಳಲ್ಲಿ ಹೊಸ ನಂಬಿಕೆಯ ಜೊತೆಗೆ ಮನೆಯಿಂದ ಹೊರಡುತ್ತಿದ್ದನು ಮತ್ತು ಪ್ರತಿ ಸಂಜೆ ನಿರಾಶೆಯ ಭಾರ ಹೊತ್ತುಕೊಂಡು ಮರಳಿ ಬರುತ್ತಿದ್ದನು. ಹಣದ ತೊಂದರೆ ಮನೆಯ ಅಡಿಪಾಯವನ್ನು ಗೆದ್ದಲಿನಂತೆ ಟೊಳ್ಳು ಮಾಡುತ್ತಿತ್ತು. ಮನೆಯ ಸಂಬಂಧಗಳ ಮಾಧುರ್ಯವನ್ನು ನಾಶಮಾಡಿತ್ತು. ಅವರ ಸೊಸೆ ಸುನೀತಾ ಯಾವಾಗಲೂ ಹಸನ್ಮುಖಿ ಮತ್ತು ಆತ್ಮೀಯತೆಯನ್ನು ತೋರಿಸುತ್ತಿದ್ದಳು. ಈಗ ಅವಳ ಸ್ವಭಾವದಲ್ಲಿರುವ ಕೋಮಲತೆಯು ಕಳೆದುಹೋಗಿದೆ. ಅವಳು ಈಗ ಪ್ರತಿ ಚಿಕ್ಕ ಚಿಕ್ಕ ಮಾತಿಗೂ ಗುಂಡಿನಂತೆ ಸಿಡಿಯುತ್ತಿದ್ದಳು. ಅವಳ ಧ್ವನಿಯಲ್ಲಿ ಎಷ್ಟು ಕಹಿ ಇರುತ್ತಿತ್ತೆಂದರೆ ಕೇಳುಗರ ಹೃದಯವನ್ನು ಚುಚ್ಚುತ್ತಿತ್ತು. ಕೌಶಲ್ಯ ಅವರು ಒಂದು ಕಾಲದಲ್ಲಿ ಈ ಮನೆಯ ಬಲವಾದ ಅಡಿಪಾಯವಾಗಿದ್ದರು. ಮನೆಯ ಪ್ರತಿಯೊಬ್ಬ ಸದಸ್ಯರು ಅವರ ಒಂದು ಮಾತಿಗೆ ಓಡಿ ಬರುತ್ತಿದ್ದರು. ಈಗ ಅವರು ಶಿಥಿಲಗೊಂಡ ಕಟ್ಟಡದ ಅತ್ಯಂತ ದುರ್ಬಲ ಭಾಗವಾಗಿದ್ದರು. ಸಂಜೆ ರಮೇಶ್ ಸುಸ್ತಾಗಿ ಮನೆಗೆ ಬಂದನು. ಅವನು ಮನೆಯ ಭಾರವಾದ ವಾತಾವರಣವನ್ನು ಅರ್ಥಮಾಡಿಕೊಂಡನು. ಸುನೀತಾಳ ಊದಿಕೊಂಡಿರುವ ಮುಖ, ಅಮ್ಮನ ಕೋಣೆಯ ಬಾಗಿಲು ಮುಚ್ಚಿರುವುದನ್ನು ನೋಡಿ ಅವನು ಅರ್ಥಮಾಡಿಕೊಂಡನು. ಇಂದು ಪುನಃ ಒಂದಲ್ಲ ಒಂದು ಮಾತುಕತೆ ನಡೆದಿರಬಹುದು. ಅವನು ಕೇಳುವ ಧೈರ್ಯ ಮಾಡಲಿಲ್ಲ. ಅವನಿಗೆ ಗೊತ್ತಿತ್ತು, ಈಗ ಕೇಳುವ ಯಾವುದೇ ಪ್ರಶ್ನೆಗಳು ಉರಿಯುವ ಬೆಂಕಿಗೆ ತುಪ್ಪ ಸುರಿದ ಕೆಲಸ ಮಾಡಿದಂತೆ ಆಗುತ್ತದೆ. ರಾತ್ರಿ ಊಟ ಮಾಡುವ ಆಚರಣೆಯು ಶೋಕದಂತೆ ಮುಗಿದಿತ್ತು. ತಟ್ಟೆಗಳ ಮೇಲೆ ಚಮಚಗಳ ಶಬ್ದ ಹೊರತುಪಡಿಸಿ ಬೇರೆ ಯಾವ ಶಬ್ದವೂ ಇರಲಿಲ್ಲ. ಮಕ್ಕಳು ಸಹ ತಮ್ಮ ಊಟವನ್ನು ಸದ್ದಿಲ್ಲದೆ ತಿನ್ನುತ್ತಿದ್ದರು. ಊಟ ಮುಗಿಯುತ್ತಿದ್ದಂತೆ ಕೌಶಲ್ಯ ಅವರು ಏನನ್ನೂ ಮಾತನಾಡದೆ ತಮ್ಮ ಊರುಗೋಲಿನ ಸಹಾಯದಿಂದ ಎದ್ದು ತಮ್ಮ ಕೋಣೆಗೆ ಹೋದರು. ಅವರು ಹೋದ ನಂತರ ಸುನೀತಾಳ ತಾಳ್ಮೆಯ ಕಟ್ಟೆ ಒಡೆದು ಹೋಯಿತು. ಯಾವಾಗ ರಮೇಶ್ ತನ್ನ ಕೋಣೆಗೆ ಬಂದನೋ ಆಗ ಸುನೀತಾ ಬಾಗಿಲು ಮುಚ್ಚಿದಳು ಮತ್ತು ನೇರವಾಗಿ ವಿಷಯಕ್ಕೆ ಬಂದಳು. ಈಗ ಅವಳ ಧ್ವನಿಯಲ್ಲಿ ಕಹಿ ಮತ್ತು ಕಠಿಣತೆ ಇತ್ತು. ಕೇಳಿ, ಇನ್ನು ಮುಂದೆ ನನ್ನಿಂದ ಇದು ಸಾಧ್ಯವಿಲ್ಲ. ನಾವು ಅಮ್ಮನ ಖರ್ಚು ಇನ್ನೂ ವಹಿಸಿಕೊಳ್ಳಲಾಗುವುದಿಲ್ಲ. ಅವರ ಔಷಧಿಯ ಖರ್ಚು ಮತ್ತು ಅವರ ಇನ್ನಿತರ ಖರ್ಚುಗಳು. ರಮೇಶ್ ಆಯಾಸಗೊಂಡ ಕಣ್ಣುಗಳಿಂದ ಅವಳ ಕಡೆ ನೋಡಿದನು. ಸುನೀತಾ, ಇಂದು ಪುನಃ ಏನಾಯಿತು? ಇದು ಪ್ರತಿದಿನ ನಡೆಯುತ್ತದೆ. ಸುನೀತಾಳ ಧ್ವನಿ ಜೋರಾಯಿತು. ಇಂದು ಅವರು ತಮ್ಮ ಕನ್ನಡಕ ಮುರಿದುಕೊಂಡಿದ್ದಾರೆ. ಈಗ ಹೊಸದನ್ನು ಮಾಡಿಕೊಡಬೇಕು. ನಾಳೆ ಇನ್ನೊಂದು ನಡೆಯುತ್ತದೆ. ನಾನು ಕೇಳುತ್ತಿದ್ದೇನೆ, ಇದೆಲ್ಲ ಎಲ್ಲಿಯವರೆಗೆ ನಡೆಯುತ್ತದೆ? ನೀವು ನಾಳೆಯೇ ಇವರನ್ನು ನಿಮ್ಮ ಅಣ್ಣನ ಮನೆಗೆ ಬಿಟ್ಟು ಬನ್ನಿ. ಅವರಿಗೂ ಕೆಲವು ಜವಾಬ್ದಾರಿಗಳು ಇರುತ್ತದೆಯೋ ಇಲ್ಲವೋ? ಇವರು ಅವರಿಗೂ ಕೂಡ ಅಮ್ಮ. ಹೀಗಿರುವಾಗ ಅವರ ಎಲ್ಲ ಭಾರವನ್ನು ನಾವೇಕೆ ಹೊರಬೇಕು? ರಮೇಶನ ಮುಖ ಕಳೆಗುಂದಿತು. ಅವನ ಕಣ್ಣುಗಳಲ್ಲಿ ಕೋಪ ಮತ್ತು ಅಸಹಾಯಕತೆ ಒಂದೇ ಸಮಯದಲ್ಲಿ ಕಾಣಿಸುತ್ತಿದ್ದವು. ಸುನೀತಾ, ನಿನಗೆ ಹುಚ್ಚು ಹಿಡಿದಿದೆಯೇ? ಅಮ್ಮ ಅಲ್ಲಿಗೆ ಹೋಗಲು ಬಯಸುವುದಿಲ್ಲ ಎಂದು ನಿನಗೆ ಚೆನ್ನಾಗಿ ಗೊತ್ತಿದೆ. ಹಿಂದಿನ ಬಾರಿ ಅವರು ಅಲ್ಲಿಗೆ ಹೋದಾಗ ಅತ್ತಿಗೆ ಅವರ ಜೊತೆ ಎಷ್ಟೊಂದು ಕೆಟ್ಟದಾಗಿ ನಡೆದುಕೊಂಡಿದ್ದರು. ಅವರು ಊಟದ ತಟ್ಟೆಯನ್ನು ಸಹ ಬೇರೆ ಮಾಡಿದ್ದರು. ಅವರು ಅತ್ತು ಅತ್ತು ಇಲ್ಲಿಗೆ ಬಂದಿದ್ದಾರೆ. ನಾನು ಆ ದಿನವೇ ಪ್ರಮಾಣ ಮಾಡಿದ್ದೇನೆ, ಏನೇ ಆದರೂ ಅಮ್ಮನನ್ನು ಪುನಃ ಆ ನರಕಕ್ಕೆ ಕಳಿಸುವುದಿಲ್ಲ. ಹಾಗಿದ್ದರೆ ಅವರ ಎಲ್ಲ ಖರ್ಚುಗಳನ್ನು ನಾವೇ ನೋಡಿಕೊಳ್ಳಬೇಕೇ? ಸುನೀತಾಳ ಧ್ವನಿ ಈಗ ಕಿರುಚಾಟಕ್ಕೆ ತಿರುಗಿತ್ತು. ನಿಮ್ಮ ಅಣ್ಣ ಸಂತೋಷದಿಂದ ಜೀವನ ನಡೆಸುತ್ತಿದ್ದಾರೆ ಮತ್ತು ನಾವು ಇಲ್ಲಿ ಕಷ್ಟದಿಂದ ಸಾಯುತ್ತಿದ್ದೇವೆ. ಅವರು ಕೂಡ ತಮ್ಮ ಜವಾಬ್ದಾರಿಯನ್ನು ನಿಭಾಯಿಸಬೇಕು.
ನಿಮಗೆ ಅಮ್ಮನ ಮೇಲೆ ಇಷ್ಟೊಂದು ಪ್ರೀತಿ ಇದ್ದರೆ ನೀವು ಹೋಗಿ ಯಾವುದಾದರೂ ಬೇರೆ ಕೆಲಸ ಮಾಡಿ. ಈಗ ಈ ಮನೆಯ ಖರ್ಚು ನಿಭಾಯಿಸುವುದು ನನ್ನಿಂದ ಸಾಧ್ಯವಿಲ್ಲ. ಅವಳ ವಾದ ಎಷ್ಟು ಜೋರಾಗಿತ್ತೆಂದರೆ ಹೊರಗೆ ನಿಂತಿದ್ದ ಕೌಶಲ್ಯ ಅವರು ಪ್ರತಿ ಮಾತನ್ನೂ ಕೇಳಿಸಿಕೊಳ್ಳುತ್ತಿದ್ದರು. ಅವರಿಗೆ ಬಾಯಾರಿಕೆಯಾಗಿತ್ತು. ನೀರು ಕುಡಿಯಲು ತಮ್ಮ ಕೋಣೆಯಿಂದ ಹೊರಬಂದಿದ್ದರು. ಆದರೆ ಸೊಸೆಯ ಮಾತು ಕೇಳಿ ಅವರ ಕಾಲುಗಳು ಅಲ್ಲೇ ನಿಂತುಬಿಟ್ಟವು. ಅವರು ತಮ್ಮ ಮಗನ ಅಸಹಾಯಕತೆಯ ಧ್ವನಿ ಮತ್ತು ಸೊಸೆಯ ಅಸಹಾಯಕತೆ ಸ್ಪಷ್ಟವಾಗಿ ಅವರಿಗೆ ಕಾಣಿಸುತ್ತಿತ್ತು. ಸೊಸೆ ತಪ್ಪಾಗಿ ನಡೆದುಕೊಳ್ಳುತ್ತಿರಲಿಲ್ಲ. ಆದರೆ ಪರಿಸ್ಥಿತಿಯು ಆ ರೀತಿ ಇತ್ತು ಮತ್ತು ಮಗ ಅವನ ಅಮ್ಮ ಮತ್ತು ಅವನ ಪರಿವಾರದ ನಡುವೆ ಸಿಕ್ಕಿಹಾಕಿಕೊಂಡಿದ್ದನು. ಅವರ ಮನಸ್ಸು ಆ ಕ್ಷಣವೇ ಒಂದು ನಿರ್ಧಾರ ಮಾಡಿತ್ತು. ಈಗ ತಮ್ಮ ಮಕ್ಕಳಿಗೆ ಭಾರವಾಗಿರಬಾರದು. ತಾವು ಹೋಗುವುದರಿಂದ ಈ ಮನೆಯಲ್ಲಿ ನೆಮ್ಮದಿ ನೆಲೆಸುವುದಾದರೆ ಇದನ್ನು ಮಾಡುವುದೇ ಸರಿ. ಒಬ್ಬಳು ಅಮ್ಮ ತಮ್ಮ ಮಕ್ಕಳ ಖುಷಿಗಾಗಿ ಏನೆಲ್ಲ ಮಾಡುವುದಿಲ್ಲ. ಈ ಚಿಕ್ಕ ತ್ಯಾಗ ಏನೂ ಅಲ್ಲ. ಭಾರವಾದ ಮನಸ್ಸು ಮತ್ತು ಒದ್ದೆಯಾದ ಕಣ್ಣುಗಳ ಜೊತೆ ಅವರು ಮೌನವಾಗಿ ತಮ್ಮ ಕೋಣೆಗೆ ಹೋದರು. ಈ ನಿರ್ಧಾರ ಮಾಡುತ್ತಾ ಅವರು ತಮ್ಮ ಮಗನನ್ನು ಈ ಧರ್ಮ ಸಂಕಟದಿಂದ ಪಾರು ಮಾಡಲು ನಿರ್ಧರಿಸಿದರು. ಈಗ ಅವನು ತಮ್ಮ ಕಾರಣದಿಂದ ಮುರಿದು ಹೋಗುವುದನ್ನು ಅವರಿಂದ ನೋಡಲಾಗಲಿಲ್ಲ. ಹೀಗಾಗಿ ಅವರು ಯೋಚಿಸಿದರು. ಬರುವ ಭಾನುವಾರ ಸ್ವತಃ ತಮ್ಮ ದೊಡ್ಡ ಮಗನಿಗೆ ಫೋನ್ ಮಾಡಿ ನೀನು ನನ್ನನ್ನು ನಿಮ್ಮ ಮನೆಗೆ ಕರೆದುಕೊಂಡು ಹೋಗು ಎಂದು ಹೇಳಬೇಕೆಂದುಕೊಂಡರು. ಮರುದಿನ ಬೆಳಿಗ್ಗೆ ರಮೇಶನ ಮನಸ್ಸು ಭಾರವಾಗಿತ್ತು. ಅವನು ರಾತ್ರಿ ಪೂರ್ತಿ ನಿದ್ದೆ ಮಾಡಲಿಲ್ಲ. ಹೀಗಾಗಿ ಅವನು ನಿರ್ಧಾರ ಮಾಡಿದನು. ಯಾವುದೇ ತರಹದ ಕೆಲಸವಾದರೂ ಮಾಡಲು ಸಂಕೋಚ ಪಡುವುದಿಲ್ಲ. ಅವನು ಹಿಂದೆ ಮಲ್ಟಿನ್ಯಾಷನಲ್ ಕಂಪನಿಯ ಮ್ಯಾನೇಜರ್ ಆಗಿ ಕೆಲಸ ಮಾಡುತ್ತಿದ್ದನು. ಆದರೆ ಇಂದು ಅವನಿಗೆ ಒಂದು ನೌಕರಿ ಬೇಕಿತ್ತು. ಅದು ಯಾವುದೇ ಆಗಿರಲಿ. ಅವನು ದಿನಪತ್ರಿಕೆಯಲ್ಲಿ ಬರುವ ಚಿಕ್ಕಪುಟ್ಟ ಜಾಹೀರಾತುಗಳ ಕಡೆಗೂ ಗಮನ ಕೊಡಲು ಶುರು ಮಾಡಿದನು. ಕೆಲವು ಆಫೀಸುಗಳಿಗೆ ಭೇಟಿ ನೀಡಿದ. ಕೆಲವು ಫ್ಯಾಕ್ಟರಿಗಳ ಗೇಟ್ಗಳಲ್ಲೇ ಗಂಟೆಗಟ್ಟಲೆ ನಿಂತಿದ್ದನು. ಆದರೆ ಎಲ್ಲೆಡೆ ಅವನಿಗೆ ನಿರಾಶೆಯಾಯಿತು. ಕೆಲವು ಸ್ಥಳಗಳಲ್ಲಿ ಕೆಲಸವಿರಲಿಲ್ಲ. ಕೆಲವು ಕಡೆ ತುಂಬಾ ಕಡಿಮೆ ಸಂಬಳ ಇತ್ತು. ಅದರಿಂದ ಕರೆಂಟ್ ಬಿಲ್ ಸಹ ಕಟ್ಟಲು ಸಾಧ್ಯವಿರಲಿಲ್ಲ. ಮಧ್ಯಾಹ್ನ ಹಸಿವೆ ಮತ್ತು ಬಿಸಿಲು ಮತ್ತು ನಿರಾಶೆ ಅವನನ್ನು ಪೂರ್ತಿಯಾಗಿ ನಿತ್ರಾಣಗೊಳಿಸಿತು. ಅವನು ಒಂದು ಪಾರ್ಕಿನ ಬೆಂಚ್ ಮೇಲೆ ಕುಳಿತು ತನ್ನ ಅದೃಷ್ಟವನ್ನು ಶಪಿಸುತ್ತಿದ್ದಾಗ ಅವನ ಕಣ್ಣುಗಳು ಹತ್ತಿರದ ಪ್ರೈವೇಟ್ ಶಾಲೆ ಮೇಲೆ ಬಿತ್ತು. ಆ ಶಾಲೆ ಗೇಟಿನ ಮೇಲೆ ಚಾಲಕ ಬೇಕಾಗಿದ್ದಾನೆ ಎಂದು ಸಣ್ಣ ಕೈಬರಹದ ಬೋರ್ಡ್ ನೇತಾಡುತ್ತಿತ್ತು. ಒಂದು ಕ್ಷಣ ಅವನು ಹಿಂಜರಿದನು. ತನಗೆ ತಾನೇ ಹೇಳಿಕೊಂಡನು, ರಮೇಶ್ ಕುಮಾರ್, ನೀನು ಒಂದು ದೊಡ್ಡ ಮಲ್ಟಿನ್ಯಾಷನಲ್ ಕಂಪನಿಯಲ್ಲಿ ಒಳ್ಳೆಯ ಪದವಿಯಲ್ಲಿ ಕೆಲಸ ಮಾಡುತ್ತಿದ್ದೆ. ನಿನ್ನ ಕೈ ಕೆಳಗೆ 10 ಜನರು ಕೆಲಸ ಮಾಡುತ್ತಿದ್ದರು. ಈಗ ನೀನು ಸ್ಕೂಲ್ ಬಸ್ ಓಡಿಸುತ್ತೀಯಾ? ಅವನ ಸ್ವಾಭಿಮಾನಕ್ಕೆ ತೀವ್ರ ನೋವು ಉಂಟಾಯಿತು. ಆದರೆ ನಂತರ ಅವನ ಅಮ್ಮನ ಅಸಹಾಯಕ ಮುಖ ಅವನ ಕಣ್ಮುಂದೆ ಬಂದಿತು. ಅವನಿಗೆ ನಿನ್ನೆ ರಾತ್ರಿ ಸುನೀತಾ ಹೇಳಿದ ಮಾತುಗಳು ನೆನಪಾದವು. ಅವನ ಮಕ್ಕಳ ಹಸಿದ ಮುಖ ನೆನಪಾದವು. ಒಂದು ಕ್ಷಣದಲ್ಲಿ ಅವನ ಸ್ವಾಭಿಮಾನ ಮುರಿದು ಬಿತ್ತು. ಅವನು ತನಗೆ ತಾನೇ ಹೇಳಿಕೊಂಡನು, ಯಾವುದೇ ಕೆಲಸ ಚಿಕ್ಕದು ಅಥವಾ ದೊಡ್ಡದು ಅಲ್ಲ. ಕೆಲಸ ಕೆಲಸವಾಗಿರುತ್ತದೆ.
ತನ್ನ ಕುಟುಂಬದ ಹೊಟ್ಟೆ ತುಂಬಲು ಇದನ್ನೆಲ್ಲ ಯೋಚಿಸುವುದು ಬಿಡಬೇಕಾಗುತ್ತದೆ. ಅವನು ಥಟ್ಟನೆ ಎದ್ದು ದೃಢವಾದ ಹೆಜ್ಜೆಯಿಂದ ಸ್ಕೂಲ್ ಆಫೀಸಿಗೆ ತಲುಪಿದನು. ಸ್ವಲ್ಪ ಸಮಯ ಮಾತುಕತೆಯ ನಂತರ ಒಂದು ಚಿಕ್ಕ ಡ್ರೈವಿಂಗ್ ಟೆಸ್ಟ್ ನಂತರ ಅವನಿಗೆ ನೌಕರಿ ಸಿಕ್ಕಿತು. ಸ್ಕೂಲಿನ ಪ್ರಿನ್ಸಿಪಾಲ್ ಒಬ್ಬ ದೊಡ್ಡ ವ್ಯಕ್ತಿಯಾಗಿದ್ದರು. ಅವರು ರಮೇಶನ ಅಸಹಾಯಕತೆ ಮತ್ತು ಸಭ್ಯತೆಯನ್ನು ಅರ್ಥಮಾಡಿಕೊಂಡರು. ಸಂಬಳ ತುಂಬಾ ಹೆಚ್ಚಿರಲಿಲ್ಲ, ಮನೆಯ ರೇಷನ್ ಮತ್ತು ಕೆಲವು ಸಣ್ಣ ಖರ್ಚುಗಳನ್ನು ನೋಡಿಕೊಳ್ಳಲು ಮಾತ್ರ ಸಾಕಾಗುವಂತಿತ್ತು. ಆದರೆ ಏನೂ ಇಲ್ಲದೆ ಇರುವುದಕ್ಕಿಂತ ಇದು ಸಾವಿರ ಪಾಲು ಮೇಲು. ಸಂಜೆ ಮನೆಗೆ ಹೋಗುವ ಸಮಯದಲ್ಲಿ ಅವನ ಹೆಜ್ಜೆಗಳಲ್ಲಿ ಒಂದು ಹೊಸ ಚೈತನ್ಯವಿತ್ತು. ತಿಂಗಳುಗಳ ನಂತರ ಅವನ ಮುಖ ಅರಳಿತು. ಅದರ ಮೇಲೆ ಒಂದು ಹಗುರವಾದ ನಗು ಇತ್ತು. ಇಂದು ಅವನು ಮಕ್ಕಳಿಗಾಗಿ ಕೆಲವು ಸ್ವೀಟ್ಗಳನ್ನು ಖರೀದಿಸಿದನು. ಮನೆಗೆ ತಲುಪುತ್ತಿದ್ದಂತೆ ಅವನು ಸುನೀತಾಳಿಗೆ ಶುಭ ಸುದ್ದಿಯನ್ನು ಸಂತೋಷದಿಂದ ಹೇಳಿದನು. ಕೇಳು ಸುನೀತಾ, ಶಾಲೆಯಲ್ಲಿ ಬಸ್ ಚಾಲಕನಾಗಿ ನನಗೆ ಕೆಲಸ ಸಿಕ್ಕಿತು. ಈಗ ಸಂಬಳ ಕಡಿಮೆ ಇದೆ, ಆದರೆ ನಿಧಾನಕ್ಕೆ ಸರಿಹೋಗುತ್ತದೆ. ಕೊನೆಯ ಪಕ್ಷ ಮನೆಯ ಒಲೆಯಾದರೂ ಆರುವುದಿಲ್ಲ. ಇದನ್ನು ಕೇಳಿ ಕೌಶಲ್ಯ ಕೂಡ ತಮ್ಮ ಕೋಣೆಯಿಂದ ಹೊರಬಂದರು. ಅವರ ಕಣ್ಣುಗಳಲ್ಲಿ ಒಂದು ಹೊಳಪು ಇತ್ತು. ಅವರು ಮುಂದೆ ಬಂದು ಮಗನ ತಲೆಯ ಮೇಲೆ ಕೈಯಿಟ್ಟರು. ಅವನನ್ನು ತಬ್ಬಿಕೊಂಡರು. ಅವರ ಧ್ವನಿ ತುಂಬಿ ಬಂದಿತ್ತು. ಮಗನೇ, ದೇವರು ನನ್ನ ಪ್ರಾರ್ಥನೆಯನ್ನು ಕೇಳಿಸಿಕೊಂಡನು. ದೇವರು ನಿನ್ನನ್ನು ಯಾವಾಗಲೂ ಸಂತೋಷವಾಗಿಟ್ಟಿರಲಿ. ಸದಾ ಗೆಲ್ಲುತ್ತಿರು. ಅಮ್ಮನ ಈ ಮಾತುಗಳು ಕೇಳಿ ರಮೇಶನ ಎಲ್ಲ ಸುಸ್ತು ಕಳೆದುಹೋಯಿತು. ಆದರೆ ಸುನೀತಾ ಆಗಲೇ ಮನಸ್ಸಿನಲ್ಲಿ ಲೆಕ್ಕ ಹಾಕುತ್ತಿದ್ದಳು. ಅವಳ ಮುಖದಲ್ಲಿ ಸಂತೋಷ ಇರಲಿಲ್ಲ. ಅವಳು ಹೇಳಿದಳು, ಕೆಲಸ ಸಿಕ್ಕಿತು, ಒಳ್ಳೆಯದಾಯಿತು. ಆದರೆ ಇಷ್ಟು ಕಡಿಮೆ ಸಂಬಳದಲ್ಲಿ ಏನಾಗುತ್ತದೆ? ಮಕ್ಕಳ ಫೀಸ್, ಮನೆಯ ಖರ್ಚು, ಕರೆಂಟ್, ನೀರಿನ ಬಿಲ್ ಮತ್ತು ಅಮ್ಮನ ಔಷಧ. ಉಫ್! ನಿಮ್ಮ ಸಂಬಳವನ್ನು ಯಾವುದಕ್ಕೆ ಖರ್ಚು ಮಾಡುತ್ತೀರಿ? ದಿನದಿಂದ ದಿನಕ್ಕೆ ಹಣದ ಉಬ್ಬರ ಎಷ್ಟು ಹೆಚ್ಚುತ್ತಿದೆ ಎಂದು ನಿಮಗೆ ಗೊತ್ತಿದೆಯಾ? ಸುನೀತಾಳ ಮಾತುಗಳು ರಮೇಶನ ಸಣ್ಣ ಸಂತೋಷವನ್ನು ನುಚ್ಚುನೂರು ಮಾಡಿದವು. ಅವನು ಆಳವಾದ ಉಸಿರು ತೆಗೆದುಕೊಂಡನು. ಸುನೀತಾ, ನನಗೆ ಗೊತ್ತಿದೆ. ಆದರೆ ಎಲ್ಲರೂ ಸೇರಿ ಸಂಭಾಳಿಸೋಣ. ನೀನು ಚಿಂತೆ ಮಾಡಬೇಡ. ಆದರೆ ಒಂದು ಮಾತನ್ನು ಸ್ಪಷ್ಟ ಮಾಡುತ್ತೇನೆ. ಏನೇ ಆಗಲಿ, ನಾನು ಅಮ್ಮನನ್ನು ಖಂಡಿತವಾಗಿಯೂ ಅಣ್ಣನ ಜೊತೆ ಕಳಿಸುವುದಿಲ್ಲ. ನಾನು ರಾತ್ರಿಗೆ ಯಾವುದಾದರೂ ಪಾರ್ಟ್ ಟೈಮ್ ಜಾಬ್ ಹುಡುಕುತ್ತೇನೆ. ನನಗೆ ಇನ್ನೂ ಮೂರ್ನಾಲ್ಕು ಗಂಟೆ ಹೆಚ್ಚಿನ ಕೆಲಸ ಮಾಡುವುದಾದರೂ ಸರಿ. ಆದರೆ ಅಮ್ಮ ಇಲ್ಲೇ ನಮ್ಮ ಮನೆಯಲ್ಲೇ ಇರುತ್ತಾರೆ. ನಾನು ಪುನಃ ಅವರನ್ನು ಅಪಮಾನದ ಬೆಂಕಿಗೆ ತಳ್ಳುವುದಿಲ್ಲ. ರಮೇಶನ ಈ ದೃಢತೆಯನ್ನು ನೋಡಿ ಸುನೀತಾಳ ಅಳಿದುಳಿದ ತಾಳ್ಮೆಯೂ ಉತ್ತರಿಸಿತು. ಅವಳ ಕೋಪ ನೆತ್ತಿಗೇರಿತು. ನಿನಗೆ ಕೇವಲ ನಿನ್ನ ಅಮ್ಮನದೇ ಚಿಂತೆ. ನೀನು ಹೆಂಡತಿ ಮಕ್ಕಳ ಬಗ್ಗೆ ಯೋಚನೆ ಮಾಡು. ಇಬ್ಬರು ಮಕ್ಕಳಿದ್ದಾರೆ. ನಿಮಗೆ ಯಾವಾಗ ನೋಡಿದರೂ ಅಮ್ಮ, ಅಮ್ಮ, ಅಮ್ಮ. ನಾನು ಹೇಳುತ್ತಿದ್ದೇನೆ, ಇವರನ್ನು ಮಂದಿರದಲ್ಲಿ ದೇವರ ಮೂರ್ತಿ ಇರುವ ಜಾಗದಲ್ಲಿ ಕೂರಿಸು ಮತ್ತು ರಾತ್ರಿ ಹಗಲು ಆರತಿ ಮಾಡು. ಸುನೀತಾ, ನಿನ್ನ ನಾಲಿಗೆ ಹಿಡಿತದಲ್ಲಿಟ್ಟುಕೋ. ಇಲ್ಲದಿದ್ದರೆ. ರಮೇಶ್ ಮೊದಲ ಬಾರಿಗೆ ಇಷ್ಟು ಜೋರಾಗಿ ಕಿರುಚಾಡಿದ್ದು. ಇಲ್ಲದಿದ್ದರೆ ಏನು? ಏನು ಮಾಡುತ್ತೀರಿ ನೀವು? ಸುನೀತಾಳ ಕೋಪ ಹದ್ದು ಮೀರಿತ್ತು.
ಅವಳು ರಮೇಶ್ನಿಗೆ ಒಂದು ಕಡೆಯಿಂದ ಎಚ್ಚರಿಕೆ ನೀಡಿದಳು. ನನ್ನ ಮಾತನ್ನು ಕಿವಿ ತೆರೆದು ಕೇಳಿ. ನೀವು ನಾಳೆ ನಿಮ್ಮ ಅಮ್ಮನನ್ನು ಕರೆದುಕೊಂಡು ನಿಮ್ಮ ಅಣ್ಣನ ಮನೆಗೆ ಬಿಟ್ಟು ಬನ್ನಿ. ಇಲ್ಲದಿದ್ದರೆ ಈ ಮನೆಯಲ್ಲಿ ನಿಮ್ಮ ಅಮ್ಮ ಇರಬೇಕು, ಇಲ್ಲವೇ ನಾನು. ಹೀಗೆ ಹೇಳಿ ಅವಳು ಬಾಗಿಲನ್ನು ಜೋರಾಗಿ ತಳ್ಳಿ ಮುಖ ತಿರುಗಿಸಿ ಬೇರೆ ಕೋಣೆಗೆ ಹೊರಟು ಹೋದಳು. ಹೊರಗೆ ನಿಂತ ಕೌಶಲ್ಯ ಅವರು ಇದನ್ನೆಲ್ಲ ಕೇಳಿಸಿಕೊಳ್ಳುತ್ತಿದ್ದರು. ಮರುದಿನ ಬೆಳಿಗ್ಗೆ ಮನೆಯಲ್ಲಿ ಒಂದು ಅಸಹನೀಯ ಉಸಿರುಗಟ್ಟುವಿಕೆಯ ವಾತಾವರಣವಿತ್ತು. ರಾತ್ರಿಯ ಬಿರುಗಾಳಿ ತನ್ನ ಹಿಂದೆ ಒಂದು ಅಸಹನೀಯ ಮೌನ ಬಿಟ್ಟು ಹೋಗಿತ್ತು. ರಮೇಶ್ ಕಷ್ಟದಲ್ಲಿದ್ದನು. ಅವನ ಆತ್ಮ ಎರಡು ಭಾಗವಾಗಿತ್ತು. ಅವನು ಏನು ಮಾಡುತ್ತಾನೆ? ಒಂದು ಕಡೆ ಜನ್ಮ ಕೊಟ್ಟ ಅಮ್ಮ, ಅವರ ಕಣ್ಣುಗಳಲ್ಲಿ ನಿಸ್ವಾರ್ಥ ಪ್ರೇಮದ ಹೊರತು ಬೇರೇನೂ ಇರಲಿಲ್ಲ. ಇನ್ನೊಂದು ಕಡೆ ಸುನೀತಾ, ಅವರ ಜೀವನ ಸಂಗಾತಿ. ಅವಳ ಜೊತೆಗೆ ಅವನು ಜೀವನ ಪೂರ್ತಿ ಕಳೆಯುವ ಕನಸು ಕಂಡಿದ್ದನು. ಇಂದು ಪರಿಸ್ಥಿತಿಯ ಒತ್ತಡದಿಂದ ಎಲ್ಲವೂ ಮುರಿದು ಹೋಗಿತ್ತು. ಅಮ್ಮನನ್ನು ಬಿಟ್ಟು ಬರುವ ಬಗ್ಗೆ ಯೋಚನೆ ಕೂಡ ಮಾಡಲು ಸಾಧ್ಯವಿರಲಿಲ್ಲ. ಈ ಯೋಚನೆಯು ಅವನ ಅಸ್ತಿತ್ವವನ್ನೇ ಅಲುಗಾಡಿಸಿತ್ತು. ಆದರೆ ಸುನೀತಾಳ ಕೋಪ ಕೂಡ ಮನೆಯನ್ನು ಒಂದು ನರಕವನ್ನಾಗಿ ಮಾಡಿತ್ತು. ಅಲ್ಲಿ ಉಸಿರಾಡುವುದು ಕಷ್ಟವಾಗಿತ್ತು. ರಮೇಶ್ ಇದೇ ಗೊಂದಲದಲ್ಲಿ ಮುಳುಗಿದ್ದನು. ಆಗ ಮನೆಯ ಹಳೆಯ ಲ್ಯಾಂಡ್ಲೈನ್ ಫೋನ್ ಕರ್ಕಶವಾಗಿ ಶಬ್ದ ಮಾಡಿತು. ಸುನೀತಾ ಅನುಮಾನದಿಂದ ಬಂದು ಫೋನ್ ಎತ್ತಿಕೊಂಡಳು. ಇನ್ನೊಂದು ಕಡೆಯಿಂದ ಅವಳ ಅಮ್ಮನ ಗಾಬರಿ, ಕಂಪಿಸುವ ಧ್ವನಿ ಬಂದಿತು, ಯಾವುದೋ ಕೆಟ್ಟ ಸಂದೇಶ ನೀಡುವ ಹಾಗೆ. ಸುನೀತಾ, ಮಗಳೇ, ಅನಾಹುತವಾಗಿದೆ. ನಿನ್ನ ತಮ್ಮ ರಾಜುವನ್ನು ಪೊಲೀಸರು ಹಿಡಿದುಕೊಂಡು ಹೋಗಿದ್ದಾರೆ. ಏನು? ರಾಜುವನ್ನು? ಏಕೆ ಅಮ್ಮ? ಅವನು ಏನು ಮಾಡಿದನು? ಸುನೀತಾಳ ಕೈ ಕಾಲುಗಳು ತಣ್ಣಗಾದವು. ಅವಳ ಹೃದಯ ಜೋರಾಗಿ ಬಡಿದುಕೊಳ್ಳುತ್ತಿತ್ತು. ಗೊತ್ತಿಲ್ಲ ಮಗಳೇ, ಅವಳ ಅಮ್ಮ ಫೋನಿನಲ್ಲಿ ಅಳುತ್ತಿದ್ದರು. ಅವನು ಹೇಳುತ್ತಿದ್ದಾನೆ, ತಾನು ನಿರಪರಾಧಿ. ಆದರೆ ನಿನ್ನೆ ರಾತ್ರಿ ಅವನ ಕೆಲವು ಸ್ನೇಹಿತರು ಯಾರೊಂದಿಗೋ ಜಗಳ ಮಾಡಿಕೊಂಡಿದ್ದಾರೆ. ದೊಡ್ಡ ಹೊಡೆದಾಟವಾಗಿದೆ. ಪೊಲೀಸರು ಎಲ್ಲರನ್ನೂ ಎತ್ತಿಕೊಂಡು ಹೋಗಿದ್ದಾರೆ. ಇನ್ಸ್ಪೆಕ್ಟರ್ ಹೇಳುತ್ತಿದ್ದಾರೆ, ನಾಳೆ ಬೆಳಿಗ್ಗೆ 1 ಲಕ್ಷ ರೂಪಾಯಿ ವ್ಯವಸ್ಥೆ ಮಾಡದಿದ್ದರೆ ಅವನ ವಿರುದ್ಧ ಗಂಭೀರ ಸೆಕ್ಷನ್ಗಳ ಅಡಿಯಲ್ಲಿ ಆರೋಪ ಪಟ್ಟಿ ಸಲ್ಲಿಸುತ್ತೇವೆ. ಆಗ ಯಾರೂ ಅವನನ್ನು ಉಳಿಸಿಕೊಳ್ಳಲು ಸಾಧ್ಯವಿಲ್ಲ. ಅವನ ಜೀವನ ಹಾಳಾಗಿ ಹೋಗುತ್ತದೆ. ಸುನೀತಾಳ ಕಾಲ ಕೆಳಗಿನ ನೆಲ ಕುಸಿದಂತಾಯಿತು. 1 ಲಕ್ಷ ರೂಪಾಯಿ! ಈ ಮೊತ್ತವನ್ನು ಕೇಳಿ ಅವಳು ಮೌನವಾದಳು. ಅವಳು ಅಳುತ್ತಾ ರಮೇಶನಿಗೆ ಎಲ್ಲ ವಿಷಯವನ್ನು ಹೇಳಿದಳು. ಮನೆಯಲ್ಲಿದ್ದ ಉದ್ವಿಗ್ನತೆ ಮತ್ತು ಜಗಳದ ವಾತಾವರಣ ಒಂದು ಕ್ಷಣದಲ್ಲಿ ಮಾಯವಾಯಿತು. ಈಗ ಅವರ ಎದುರು ಒಂದು ದೊಡ್ಡ ಸಮಸ್ಯೆಯೇ ನಿಂತಿತ್ತು. ಇಬ್ಬರೂ ತಕ್ಷಣ ಪೊಲೀಸ್ ಠಾಣೆ ಕಡೆಗೆ ಓಡಿದರು. ಪೊಲೀಸ್ ಸ್ಟೇಷನ್ನಲ್ಲಿ ಒಬ್ಬರು ದಪ್ಪ, ಅಸಭ್ಯ ಇನ್ಸ್ಪೆಕ್ಟರ್ ಅವರನ್ನು ತಿರಸ್ಕಾರದಿಂದ ನೋಡಿದನು. ಮೇಡಂ, ಹುಡುಗ ಕೆಟ್ಟವರ ಸಹವಾಸಕ್ಕೆ ಬಿದ್ದಿದ್ದಾನೆ. ಇತ್ತೀಚಿನ ದಿನಗಳಲ್ಲಿ ಪೋಷಕರು ನಿಯಂತ್ರಿಸುವುದಿಲ್ಲ. ನಂತರ ಅಳುತ್ತಾ ಪೊಲೀಸ್ ಸ್ಟೇಷನ್ಗೆ ಓಡಿ ಬರುತ್ತಾರೆ. ಬೆಳಿಗ್ಗೆ 10 ಗಂಟೆಗೆ 1 ಲಕ್ಷ ರೂಪಾಯಿ ತೆಗೆದುಕೊಂಡು ಬನ್ನಿ. ಇಲ್ಲದಿದ್ದರೆ ವಿಷಯ ಕೋರ್ಟಿಗೆ ಹೋಗುತ್ತದೆ ಮತ್ತು ನಂತರ ವರ್ಷಗಳವರೆಗೆ ಜಾಮೀನು ಸಿಗುವುದಿಲ್ಲ. ಅವನು ಜೈಲಿನಲ್ಲಿಯೇ ಕೊಳೆಯುತ್ತಿರಬೇಕಾಗುತ್ತದೆ. ರಾಜು ಲಾಕಪ್ ಕಂಬಿಗಳ ಹಿಂದೆ ನಿಂತು ಅಳುತ್ತಿದ್ದನು. ಅಕ್ಕ, ದಯವಿಟ್ಟು ನನ್ನನ್ನು ಕಾಪಾಡು. ನಾನು ಏನನ್ನೂ ಮಾಡಲಿಲ್ಲ. ನಾನು ಕೇವಲ ಅವರ ಜೊತೆಗಿದ್ದೆ. ಅವರು ಜಗಳ ಶುರು ಮಾಡಿದರು. ಅಕ್ಕ, ನಾನು ನಿರಪರಾಧಿ, ಅವನು ಬೇಡಿಕೊಂಡನು. ಅವನ ಕಣ್ಣುಗಳಲ್ಲಿ ಅಸಹಾಯಕತೆ ಇತ್ತು. ಸುನೀತಾ ಮತ್ತು ರಮೇಶ್ ಇನ್ಸ್ಪೆಕ್ಟರ್ ಎದುರಿಗೆ ಕೈ ಜೋಡಿಸಿದರು, ವಿನಂತಿಸಿದರು. ಆದರೆ ಅವನ ಮನಸ್ಸು ಕಲ್ಲಿನಂತೆ ಅಲುಗಾಡಲಿಲ್ಲ.
ಮನೆಗೆ ಬರುತ್ತಿದ್ದಂತೆ ಸುನೀತಾಳ ಮುಖದಲ್ಲಿ ಆಘಾತ ತುಂಬಿತ್ತು. 1 ಲಕ್ಷ ರೂಪಾಯಿ ಮೊತ್ತ ಅವಳಿಗೆ ಬೆಟ್ಟದಷ್ಟು ಆಗಿತ್ತು. ಇಲ್ಲಿ ಮನೆ ನಡೆಸಲು ಹಣವಿಲ್ಲದಿರುವಾಗ 1 ಲಕ್ಷ ರೂಪಾಯಿ ಹೇಗೆ ಹೊಂದಿಸುವುದು? ರಮೇಶ್ ತಕ್ಷಣವೇ ತನಗೆ ಹೊಸದಾಗಿ ಕೆಲಸ ಸಿಕ್ಕಿದ ಸ್ಕೂಲ್ನಲ್ಲಿ ಅಡ್ವಾನ್ಸ್ ಸಂಬಳಕ್ಕಾಗಿ ಮಾತನಾಡಿದನು. ಆದರೆ ಅಲ್ಲಿ ಅವನಿಗೆ ಗದರಿಕೆ ಮಾತ್ರ ಸಿಕ್ಕಿತು. "ನೀವು ಇದೀಗ ಕೆಲಸಕ್ಕೆ ಸೇರಿದ್ದೀರಿ ಮತ್ತು ಈಗಲೇ ಮುಂಗಡ ಹಣ ಕೇಳಲು ಬಂದಿದ್ದೀರಿ? ಮೊದಲು ಕೆಲಸ ಮಾಡಿ, ನಂತರ ನೋಡೋಣ." ಮ್ಯಾನೇಜರ್ ಈ ಮಾತು ರಮೇಶನ ಕಿವಿಯಲ್ಲಿ ಯಾವುದೋ ಸುತ್ತಿಗೆಯ ಶಬ್ದ ಕೇಳಿಸಿದಂತಾಯಿತು. ಸಂಜೆಯವರೆಗೆ ಪ್ರತಿ ಮನೆಯ ಬಾಗಿಲು ಬಡಿದನು. ಎಲ್ಲ ಸಂಬಂಧಿಕರೊಂದಿಗೆ ವಿನಂತಿಸಿಕೊಂಡ ನಂತರವೂ ಅವನಿಗೆ ಯಾವುದೇ ಭರವಸೆ ಸಿಗಲಿಲ್ಲ. ಅವನು ಖಾಲಿ ಕೈಯಲ್ಲಿ ಬಂದನು. ಕೆಲವರು ಫೋನ್ ಎತ್ತಿಕೊಳ್ಳಲಿಲ್ಲ. ಕೆಲವರು ಕಾರಣ ಹೇಳಿದರು. ಕಷ್ಟದ ಸಮಯದಲ್ಲಿ ಯಾರೂ ಯಾರ ಜೊತೆಗೂ ಇರುವುದಿಲ್ಲ. ಈ ಕಟು ಸತ್ಯ ಅವನಿಗೆ ಇಂದು ಪೂರ್ತಿಯಾಗಿ ಅರ್ಥವಾಯಿತು. ಅವನು ಹತಾಶನಾಗಿ ಮನೆಗೆ ಬಂದನು. ಸುನೀತಾಳ ಎಲ್ಲ ಕೋಪ, ಎಲ್ಲ ದುರಹಂಕಾರ ಈಗ ಅಸಹಾಯಕತೆ ಮತ್ತು ದುಃಖವಾಗಿ ಮಾರ್ಪಟ್ಟಿತ್ತು. ಅವಳು ಮನೆಯ ಅಂಗಳದಲ್ಲಿ ಕುಳಿತು ಬಿಕ್ಕಿ ಬಿಕ್ಕಿ ಅಳುತ್ತಿದ್ದಳು. ಅವಳ ಒಬ್ಬನೇ ತಮ್ಮ. ಅವನನ್ನು ಅವಳು ತುಂಬಾ ಪ್ರೀತಿಸುತ್ತಿದ್ದಳು. ಈಗ ಅವನು ಜೈಲಿಗೆ ಹೋಗುವ ಹಂತಕ್ಕೆ ಬಂದಿದ್ದಾನೆ. ಆದರೆ ಅವಳಿಂದ ಏನೂ ಮಾಡಲು ಆಗುತ್ತಿಲ್ಲ. ಕೌಶಲ್ಯ ಅವರು ತಮ್ಮ ಕೋಣೆಯಿಂದ ಮೌನವಾಗಿ ಇದೆಲ್ಲವನ್ನೂ ನೋಡುತ್ತಿದ್ದರು. ಸುನೀತಾ ಬಿಕ್ಕಿ ಬಿಕ್ಕಿ ಅಳುವುದನ್ನು ನೋಡಿ ಕೌಶಲ್ಯ ಅವರ ಮಾತೃಹೃದಯ ಸೊಸೆಯ ತೀಕ್ಷ್ಣ ಮಾತು, ಅವಳ ಅವಮಾನ ಎಲ್ಲವನ್ನೂ ಮರೆತುಬಿಟ್ಟರು. ಈ ಸಮಯದಲ್ಲಿ ಅವರಿಗೆ ಒಬ್ಬಳು ಮುರಿದ, ಸೋತ ಹುಡುಗಿ ಕಾಣಿಸುತ್ತಿದ್ದಳು. ಅವಳಿಗೆ ಸಹಾಯದ ಅಗತ್ಯ ಇತ್ತು. ಅವರಿಗೆ ತಡೆದುಕೊಳ್ಳಲಾಗಲಿಲ್ಲ. ಅವರು ನಿಧಾನಕ್ಕೆ ಅವಳ ಹತ್ತಿರ ಬಂದರು. ಅವಳ ತಲೆಯ ಮೇಲೆ ಕೈ ಹಾಕಿದರು. "ಏನು ಮಗಳೇ, ಏನಾಯ್ತು?" ಅವರ ಧ್ವನಿಯಲ್ಲಿ ಅದೇ ಮಮತೆ ಇತ್ತು. ಸುನೀತಾ ಅದನ್ನು ಬಹುತೇಕ ಮರೆತಿದ್ದಳು. ಅವಳು ಏನನ್ನೂ ಹೇಳಲಿಲ್ಲ. ಅಳುತ್ತಲೇ ಇದ್ದಳು. ರಮೇಶ್ ತನ್ನ ಅಮ್ಮನಿಗೆ ಎಲ್ಲ ವಿಷಯವನ್ನು ಹೇಳಿದನು. ಅವನ ಧ್ವನಿಯಲ್ಲಿ ಆಳವಾದ ಹತಾಶೆ ಇತ್ತು. "ಅಮ್ಮ, ಸುನೀತಾಳ ತಮ್ಮ ರಾಜು ಪೊಲೀಸ್ ಕಸ್ಟಡಿಯಲ್ಲಿ ಇದ್ದಾನೆ. ಅವನನ್ನು ಬಿಡಿಸಿಕೊಳ್ಳಲು 1 ಲಕ್ಷ ರೂಪಾಯಿ ಬೇಕು. ಇಲ್ಲದಿದ್ದರೆ ಅವನ ಭವಿಷ್ಯ ಹಾಳಾಗುತ್ತದೆ. ಸುನೀತಾಳ ಅಮ್ಮನ ಹತ್ತಿರ ಅಷ್ಟೊಂದು ಹಣ ಇಲ್ಲ. ನಾನು ಎಲ್ಲ ಕಡೆ ಪ್ರಯತ್ನಿಸಿದೆ, ಆದರೆ ಯಾವುದೇ ಭರವಸೆ ಸಿಗಲಿಲ್ಲ." ಕೌಶಲ್ಯ ಅವರು ಮೌನವಾಗಿ ಎಲ್ಲವನ್ನೂ ಕೇಳಿಸಿಕೊಳ್ಳುತ್ತಿದ್ದರು. ಅವರ ಮನಸ್ಸು ತಮ್ಮ ಮಕ್ಕಳ ಅಸಹಾಯಕತೆಯನ್ನು ನೋಡಿ ತುಂಬಿ ಬಂದಿತ್ತು. ಅವರು ಒಂದು ಕ್ಷಣ ಕೂಡ ಯೋಚಿಸಲಿಲ್ಲ. ನಂತರ ಹೇಳಿದರು, "ಮಗ, ದುಡ್ಡು ನಮ್ಮ ಕೈಯಲ್ಲಿ ಇರುವ ಕೊಳಕಿನಂತೆ. ಅದು ಬಂದು ಹೋಗುತ್ತದೆ. ಕಷ್ಟದ ಸಮಯದಲ್ಲಿ ಸಂಬಂಧಗಳನ್ನು ಕಾಪಾಡಿಕೊಳ್ಳುವುದು ಮನುಷ್ಯನ ಶ್ರೇಷ್ಠ ಕರ್ತವ್ಯ." ಹೀಗೆ ಹೇಳಿ ಅವರು ತಮ್ಮ ಕೋಣೆಗೆ ಹೋದರು ಮತ್ತು ತಮ್ಮ ಟ್ರಂಕ್ ಅನ್ನು ತೆರೆದರು. ಅದರಲ್ಲಿ ಅವರ ಪೂರ್ತಿ ಜೀವನದ ಕೆಲವು ಸ್ಮರಣಿಕೆಗಳು ಇದ್ದವು. ಅವರ ದಿವಂಗತ ಗಂಡನ ನಗುತ್ತಿರುವ ಫೋಟೋ, ಕೆಲವು ಹಳೆಯ ಪತ್ರಗಳು, ಒಂದು ಸಣ್ಣ ವ್ಯಾಲೆಟ್ ಪುಸ್ತಕ. ಅದರಲ್ಲಿ ಒಂದು ಚಿಕ್ಕ ಡಬ್ಬಿ. ಅವರು ಅದನ್ನು ಕಂಪಿಸುವ ಕೈಗಳಿಂದ ತೆರೆದರು. ಅದರ ಒಳಗೆ ಒಂದು ಬಂಗಾರದ ಹೊಳೆಯುವ ಚೈನ್ ಇತ್ತು. ಅದು ಅದೇ ಚೈನ್ ಆಗಿತ್ತು.
ಅವಳ ಗಂಡ ಅವರ ಮೊದಲ ವೆಡ್ಡಿಂಗ್ ಆನಿವರ್ಸರಿಗೆ ಕೊಟ್ಟಿರುವುದು. ಅದು ಅವರ ಮುತ್ತೈದೆತನದ ಕೊನೆಯ ಗುರುತಾಗಿತ್ತು. ಕಳೆದ 30 ವರ್ಷಗಳಿಂದ ಅವರು ಅದನ್ನು ತಮ್ಮ ಜೀವಕ್ಕಿಂತಲೂ ಹೆಚ್ಚಾಗಿ ರಕ್ಷಿಸಿಕೊಂಡು ಬಂದಿದ್ದರು. ಅದನ್ನು ಕೈಯಲ್ಲಿ ಹಿಡಿದುಕೊಂಡರು. ಒಂದು ಕ್ಷಣ ಅವರ ಕಣ್ಣು ತುಂಬಿ ಬಂದಿತು. ಗಂಡನ ಮುಖ ಕಣ್ಣುಗಳ ಎದುರು ಸುಳಿದಾಡಿತು. ಆದರೆ ಮರುಕ್ಷಣವೇ ಹೇಳಿದರು, ಯಾವುದೇ ವಸ್ತು ಯಾರ ಜೀವನಕ್ಕಿಂತಲೂ ದೊಡ್ಡದಾಗಿರುವುದಿಲ್ಲ. ಅವರು ಆ ಚೈನನ್ನು ಎತ್ತಿಕೊಂಡು ಹೊರಗೆ ಬಂದರು. ಅದನ್ನು ರಮೇಶನ ಕೈಯಲ್ಲಿ ಇಟ್ಟು ಹೇಳಿದರು, ಇದನ್ನು ತೆಗೆದುಕೋ ಮಗ. ಇದನ್ನು ತೆಗೆದುಕೊಂಡು ಹೋಗಿ ಮಾರಾಟ ಮಾಡಿ ಅಥವಾ ಗಿರವಿ ಇಟ್ಟು ಹಣದ ವ್ಯವಸ್ಥೆ ಮಾಡು. ರಾಜುವನ್ನು ಬಿಡಿಸಿಕೊಂಡು ಬಾ. ಕಷ್ಟದ ಸಮಯದಲ್ಲಿ ಪರಿವಾರದ ಜನರು ಒಬ್ಬರಿಗೊಬ್ಬರು ಕೆಲಸಕ್ಕೆ ಬರುತ್ತಾರೆ. ಸುನೀತಾ ಮತ್ತು ರಮೇಶ್ ಇಬ್ಬರೂ ಸ್ತಬ್ಧರಾಗಿ ಕೌಶಲ್ಯ ಅವರನ್ನು ನೋಡುತ್ತಿದ್ದರು. ಸುನೀತಾ ಅವರನ್ನು ಕೆಲವು ಗಂಟೆಗಳ ಹಿಂದೆ ಮನೆಯ ದೊಡ್ಡ ಭಾರ ಎಂದುಕೊಂಡಿದ್ದಳು. ಅವರನ್ನು ಮನೆಯಿಂದ ಹೊರಹಾಕಲು ಆದೇಶ ನೀಡಿದಳು. ಇಂದು ಅದೇ ಅಮ್ಮ ಅವಳ ತಮ್ಮನ ಜೀವನವನ್ನು ಉಳಿಸಿಕೊಳ್ಳಲು ತನ್ನ ಅತ್ಯಂತ ಅಮೂಲ್ಯವಾದ ವಸ್ತುವನ್ನು ತ್ಯಾಗ ಮಾಡುತ್ತಿದ್ದಾರೆ. ರಮೇಶ್ ಭಾರವಾದ ಮನಸ್ಸಿನಿಂದ ಚೈನನ್ನು ಎತ್ತಿಕೊಂಡನು. ಅವನ ಕಣ್ಣುಗಳು ಒದ್ದೆಯಾಗಿದ್ದವು. ಅವನು ತನ್ನ ಅಮ್ಮನ ತ್ಯಾಗ ಮತ್ತು ಮಾನವೀಯತೆಯ ಎದುರು ತಲೆಬಾಗಿದನು. ಅವನು ತಕ್ಷಣ ಒಬ್ಬ ಅಕ್ಕಸಾಲಿಗನ ಬಳಿ ಹೋಗಿ ಚೈನನ್ನು ಮಾರಾಟ ಮಾಡಿದನು. ಹಣವನ್ನು ಹೊಂದಿಸಲಾಯಿತು ಮತ್ತು ಹೇಗೋ ಅವರು ರಾಜುವನ್ನು ಪೊಲೀಸ್ ಕಸ್ಟಡಿಯಿಂದ ಬಿಡುಗಡೆ ಮಾಡಿದರು. ರಾಜುವನ್ನು ಮನೆಗೆ ಕರೆದುಕೊಂಡು ಬಂದರು. ಆಗ ಸುನೀತಾ ಪೂರ್ತಿ ರಸ್ತೆಯಲ್ಲಿ ಮೌನವಾಗಿದ್ದಳು. ಅವಳ ಕಣ್ಣುಗಳಲ್ಲಿ ಮುಜುಗರ ಇತ್ತು. ಕೃತಜ್ಞತೆ ಮತ್ತು ಆಳವಾದ ಪಶ್ಚಾತ್ತಾಪದಿಂದ ಅವಳ ಕಣ್ಣುಗಳು ತುಂಬಿದ್ದವು. ಅವಳು ತನ್ನ ಅತ್ತೆಯ ಚೈನಿನ ಬಗ್ಗೆ ಪದೇ ಪದೇ ಯೋಚಿಸುತ್ತಿದ್ದಳು ಮತ್ತು ಪ್ರತಿ ಬಾರಿ ಅವಳ ಹೃದಯ ಅಪರಾಧ ಭಾವನೆಯಿಂದ ಕುಗ್ಗುತ್ತಿತ್ತು. ಅವಳು ಮನೆಗೆ ತಲುಪಿದ ತಕ್ಷಣ ನೇರವಾಗಿ ಕೌಸಲ್ಯ ಅವರ ಕೋಣೆಗೆ ಹೋದಳು. ಅವರು ತಮ್ಮ ಮಂಚದ ಮೇಲೆ ಕುಳಿತು ಮೌನವಾಗಿ ಜಪಮಾಲೆಯನ್ನು ಜಪಿಸುತ್ತಿದ್ದರು. ಸುನೀತಾ ಅವರ ಕಾಲಿಗೆ ಬಿದ್ದಳು ಮತ್ತು ಅವಳ ಅಳುವ ಧ್ವನಿ ಕೇಳಿಸುತ್ತಿತ್ತು. ಅಮ್ಮ, ನನ್ನನ್ನು ಕ್ಷಮಿಸಿಬಿಡಿ. ನಾನು ನಿಮ್ಮ ಜೊತೆ ಎಷ್ಟೊಂದು ಕೆಟ್ಟದಾಗಿ ನಡೆದುಕೊಂಡೆ. ನಿಮ್ಮನ್ನು ಹೊರೆ ಎಂದುಕೊಂಡೆ. ನಿಮ್ಮನ್ನು ಮನೆಯಿಂದ ಹೊರಹಾಕುವ ಮಾತನಾಡಿದೆ. ಆದರೂ ನೀವು ನನ್ನ ತಮ್ಮನಿಗಾಗಿ ನಿಮ್ಮ ಮದುವೆಯ ಕೊನೆಯ ಸ್ಮರಣಿಕೆಯನ್ನು ಕೊಟ್ಟಿದ್ದೀರಿ. ಅಮ್ಮ, ನಾನು ತುಂಬಾ ಕೆಟ್ಟವಳು. ನನ್ನನ್ನು ಕ್ಷಮಿಸಿ. ಅವಳು ಚಿಕ್ಕ ಮಕ್ಕಳಂತೆ ಕಾಲನ್ನು ಹಿಡಿದುಕೊಂಡು ಅಳುತ್ತಿದ್ದಳು. ಕೌಶಲ್ಯ ಅವರು ಅವಳನ್ನು ಎತ್ತಿಕೊಂಡು ತಬ್ಬಿಕೊಂಡರು. ಅವಳ ಕಣ್ಣುಗಳಲ್ಲಿ ಕೂಡ ಕಣ್ಣೀರಿತ್ತು. ಆದರೆ ಅದು ಪಶ್ಚಾತ್ತಾಪದ ಕಣ್ಣೀರಾಗಿತ್ತು. ಎದ್ದೇಳು ಮಗಳೇ. ತಪ್ಪನ್ನು ಎಲ್ಲ ಮನುಷ್ಯರು ಮಾಡುತ್ತಾರೆ. ಆದರೆ ಅದನ್ನು ತಿದ್ದಿಕೊಳ್ಳುವ ಅವಕಾಶವನ್ನು ಜೀವನವೇ ಕೊಡುತ್ತದೆ. ನಿನಗೆ ನೀನು ಮಾಡಿದ ತಪ್ಪಿನ ಬಗ್ಗೆ ಪಶ್ಚಾತ್ತಾಪವಿದೆ. ನನಗೆ ಅದೇ ಹೆಚ್ಚು. ಈಗ ನೀನು ಅಳಬೇಡ. ಎಲ್ಲವೂ ಸರಿ ಹೋಗುತ್ತದೆ. ನೀನು ನನ್ನ ಸೊಸೆಯಲ್ಲ, ನನ್ನ ಮಗಳು. ಕೌಶಲ್ಯ ಅವರ ಧ್ವನಿಯಲ್ಲಿ ಎಷ್ಟೊಂದು ಸ್ನೇಹ ಮತ್ತು ಪ್ರೀತಿ ಇತ್ತು ಎಂದರೆ ಸುನೀತಾಳ ಮನಸ್ಸು ಹಾಗೆ ಕರಗಿ ಹೋಯಿತು. ಆ ಒಂದು ಕ್ಷಣದಲ್ಲಿ ಅತ್ತೆ ಮತ್ತು ಸೊಸೆಯ ನಡುವಿನ ಎಲ್ಲ ಕಹಿ ಮತ್ತು ಅಂತರವೂ ಮಾಯವಾಯಿತು. ಆ ದಿನದ ನಂತರ ಮನೆಯ ವಾತಾವರಣ ಪೂರ್ತಿಯಾಗಿ ಬದಲಾಯಿತು. ಸುನೀತಾ ಈಗ ಕೌಶಲ್ಯ ಅವರನ್ನು ಭಾರ ಎಂದುಕೊಳ್ಳುತ್ತಿರುವುದು ದೂರದ ಮಾತು.
ಅವರಿಗೆ ತನ್ನ ಸ್ವಂತ ಅಮ್ಮನಿಗಿಂತಲೂ ಹೆಚ್ಚು ಗೌರವ ಮತ್ತು ಪ್ರೀತಿಯನ್ನು ಕೊಡುತ್ತಿದ್ದಳು. ಈಗ ಅವಳು ಮನೆಯಲ್ಲಿ ಬಟ್ಟೆ ಹೊಲಿಯುವ ಕೆಲಸ ಶುರು ಮಾಡಿದಳು. ಏಕೆಂದರೆ ಮನೆಯ ಖರ್ಚಿನಲ್ಲಿ ಕೈ ಜೋಡಿಸಲು ಕೌಶಲ್ಯ ಅವರು ಕೂಡ ತಮ್ಮ ದುರ್ಬಲತೆಯನ್ನು ಪಕ್ಕಕ್ಕೆ ಇಟ್ಟು ಚಿಕ್ಕ ಪುಟ್ಟ ಕೆಲಸಗಳಲ್ಲಿ ಅವಳಿಗೆ ಸಹಾಯ ಮಾಡುತ್ತಿದ್ದರು. ಅತ್ತೆ ಸೊಸೆಯ ಸಂಬಂಧ ಈಗ ಅಮ್ಮ ಮಗಳ ಒಂದು ಪವಿತ್ರ ಸಂಬಂಧವಾಗಿ ಬದಲಾಯಿತು. ಈಗ ಅವರು ವಿಶ್ವಾಸ ಮತ್ತು ಪ್ರೇಮದ ಬಾಗಿಲಲ್ಲಿ ಬಂದಿಯಾಗಿದ್ದರು. ರಮೇಶ್ ತನ್ನ ಅಮ್ಮ ಮತ್ತು ಹೆಂಡತಿಯ ನಡುವೆ ಆಗಿರುವ ಈ ಬದಲಾದ ಸಂಬಂಧವನ್ನು ನೋಡಿ ತುಂಬಾ ಸಂತೋಷಪಟ್ಟನು. ಮನೆಯಲ್ಲಿರುವ ಮನಸ್ತಾಪ ದೂರವಾಯಿತು. ಆದ್ದರಿಂದ ಈಗ ಅವನು ತನ್ನ ಪೂರ್ಣ ಹೃದಯ ಮತ್ತು ಆತ್ಮವಿಶ್ವಾಸದಿಂದ ಕೆಲಸದ ಮೇಲೆ ಗಮನ ಹರಿಸಲು ಸಾಧ್ಯವಾಯಿತು. ಕ್ರಮೇಣ ಮನೆಯ ಆರ್ಥಿಕ ಪರಿಸ್ಥಿತಿಯು ಸುಧಾರಿಸಿತು. ರಮೇಶನ ಪರಿಶ್ರಮ ಮತ್ತು ಶ್ರದ್ಧೆಯನ್ನು ನೋಡಿ ಸ್ಕೂಲ್ ಮ್ಯಾನೇಜ್ಮೆಂಟ್ ಅವನಿಗೆ ಪ್ರಮೋಷನ್ ಮಾಡಿತು. ಟ್ರಾನ್ಸ್ಪೋರ್ಟ್ ಇನ್ಚಾರ್ಜ್ ಆಗಿ ಮಾಡಿತು. ಹೀಗಾಗಿ ಅವನ ಸಂಬಳ ಕೂಡ ಹೆಚ್ಚಾಯಿತು. ಸುನೀತಾಳ ಬಟ್ಟೆ ಹೊಲಿಯುವ ಕೆಲಸ ಕೂಡ ಒಳ್ಳೆಯ ರೀತಿಯಿಂದ ನಡೆಯುತ್ತಿತ್ತು. ಈಗ ಮನೆಯಲ್ಲಿ ಕೊರತೆಯಾಗಲಿ ಯಾವುದೇ ಸಂಘರ್ಷವಾಗಲಿ ಇರಲಿಲ್ಲ. ಒಂದು ವರ್ಷದ ನಂತರ ಕೌಶಲ್ಯ ಅವರ ಮನೆ ಮತ್ತೆ ಅದೇ ನಗುವಿನಿಂದ ತುಂಬಿತು. ಈಗ ಅಂಗಳದಲ್ಲಿ ಜಗಳಗಳು, ಮನಸ್ತಾಪಗಳ ಶಬ್ದಗಳ ಬದಲಿಗೆ ಮಕ್ಕಳ ಶಬ್ದಗಳು ಕೇಳಿಸುತ್ತಿದ್ದವು ಮತ್ತು ಸುನೀತಾಳ ನಗು ಕೇಳಿಸುತ್ತಿತ್ತು. ಈಗ ಸುನೀತಾ ತನ್ನ ಅತ್ತೆಗೆ ಔಷಧಿ ಕೊಡುವುದರಿಂದ ಹಿಡಿದು ಎಲ್ಲ ಚಿಕ್ಕ ದೊಡ್ಡ ಅವಶ್ಯಕತೆಗಳನ್ನು ತನ್ನ ಅಮ್ಮನ ಹಾಗೆ ಗಮನ ಕೊಡುತ್ತಿದ್ದಳು. ಅವಳು ಕೌಶಲ್ಯ ಅವರಿಗೆ ಹೊಸ ಕನ್ನಡಕವನ್ನು ಮಾಡಿಸಿಕೊಟ್ಟರು. ಇಂದು ಕೌಶಲ್ಯ ಅವರು ಅದೇ ಅಂಗಳದಲ್ಲಿ ಕಟ್ಟೆಯ ಮೇಲೆ ಕುಳಿತು ಸೂರ್ಯನ ಬೆಳಕಿಗೆ ಮೈ ಒಡ್ಡುತ್ತಿದ್ದರು. ಅವರ ಮುಖದಲ್ಲಿ ಆಳವಾದ ಶಾಂತಿ ಮತ್ತು ಸಾಂತ್ವನವಿತ್ತು. ಅವರಿಗೆ ಗೊತ್ತಿತ್ತು, ಕಷ್ಟಗಳು ಜೀವನದ ಭಾಗವಾಗಿರುತ್ತವೆ, ಅವು ಬರುತ್ತವೆ ಹೋಗುತ್ತವೆ. ಆದರೆ ಸಂಬಂಧಗಳಿಗಾಗಿ ಬಂಗಾರದ ಚೈನನ್ನು ತ್ಯಾಗ ಮಾಡಿದರು. ಅಸಲಿಗೆ ಅವರು ಅದನ್ನು ತ್ಯಾಗ ಮಾಡಿದ್ದರಿಂದ ಕುಟುಂಬದಲ್ಲಿ ಶಾಶ್ವತವಾಗಿ ಒಂದು ಬಲವಾದ ಬಂಧನ ಏರ್ಪಟ್ಟಿತು ಮತ್ತು ಈ ಬಂಧನ ಯಾವುದೇ ಬಂಗಾರದ ಚೈನಿಗಿಂತಲೂ ಹೆಚ್ಚು ಬೆಲೆ ಬಾಳುವಂಥದ್ದು. ವೀಕ್ಷಕರೇ, ನಿಮಗೆ ಈ ಕತೆ ಹೇಗೆನಿಸಿತು? ಕತೆ ಇಷ್ಟವಾಗಿದ್ದಲ್ಲಿ ಇದಕ್ಕೊಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ. ಇನ್ನೊಂದು ಸುಂದರವಾದ ಕಥೆಯೊಂದಿಗೆ ಮತ್ತೆ ಭೇಟಿಯಾಗೋಣ. ಕತೆ ಕೇಳಿದ್ದಕ್ಕಾಗಿ ಧನ್ಯವಾದಗಳು.